ಸಮಾಜದಲ್ಲಿ ಶಾಂತಿ ಸ್ಥಾಪನೆಗಾಗಿ ಕ್ರಾಂತಿ ಮಾಡಲೇಬೇಕಾಗಿದ್ದು ಅನಿವಾರ್ಯ ಅಂತ ಹೇಳಿ ಪೋಸ್ಟ್ ಹಾಕೊಂಡಿದ್ದ ವಸಂತ್ ಗಿಳಿಯಾರ್, ಕ್ರಾಂತಿ ಮಾಡಿದ್ರೆ ಶಾಂತಿ ಕಾಪಾಡಲ್ವೋ, ಶಾಂತಿ ಸ್ಥಾಪನೆ ಕೂಡ ಆಗಲ್ವೋ ಮುಟ್ಟಾಳ. ಧರ್ಮದ ನಾಡಲ್ಲಿ, ಧಾರ್ಮಿಕ ಕ್ಷೇತ್ರದಲ್ಲಿ, ಧರ್ಮಸ್ಥಳದಲ್ಲಿ ಗೂಂಡಾ ರಾಜ್ಯ, ರಾಮರಾಜ್ಯನೋ ಅಥವಾ ಗೂಂಡಾ ರಾಜ್ಯನೋ ಇಡೀ ರಾಜ್ಯದ ಜನತೆ ನೋಡ್ತಾ ಇದ್ದಾರೆ. ಮಾಧ್ಯಮದವರು ನಕಲಿ ಮಾಧ್ಯಮ, the so called Suvarna News Ajit ಕುತ್ಕೊಂಡು ಸುಳ್ಳು ಸುದ್ದಿ ಮಾಡುವಂತ ಥರ್ಡ್ ಕ್ಲಾಸ್ ಮಾಧ್ಯಮ ಧರ್ಮಸ್ಥಳದಲ್ಲಿ, ಧಾರ್ಮಿಕ ನಾಡಲ್ಲಿ, ಧಾರ್ಮಿಕ ಸ್ಥಳದಲ್ಲಿ, ಮಂಜುನಾಥ ಸ್ವಾಮಿ ಇರುವಂತ ನಾಡಲ್ಲಿ ಗೂಂಡಾವರ್ತನೆ. ಶಾಂತಿ ಕಾಪಾಡಕ್ಕೆ ಕ್ರಾಂತಿ ಮಾಡ್ಬೇಕಂತ ಪೋಸ್ಟಿಂಗ್ ಹಾಕೊಂಡಿದ್ದಂತ ವಸಂತ ಗಿಳಿಯಾರ್ ಮುಟ್ಟಾಳ. ಕ್ರಾಂತಿ ಆದ್ರೆ ಶಾಂತಿ ಸ್ಥಾಪನೆ ಆಗಲ್ವೋ ಅಯೋಗ್ಯ. ಇಡೀ ರಾಜ್ಯದ ಜನ ನೋಡ್ತಾ ಇದಾರೆ. ಯೂಟ್ಯೂಬರ್ಸ್ ಮೇಲೆ ಸಂಚಾರಿ ಸ್ಟುಡಿಯೋ, ಕುಡ್ಲ ರಾಂಪೇಜ್ ಹಾಗೆ ಯುನೈಟೆಡ್ ಒಬ್ಬ ಕ್ಯಾಮ್ರಾಮನ್, ಮೂರು ಜನದ ಮೇಲೆ ಹಲ್ಲೆ ನಡೆದಿದೆ. ಎಲ್ಲಿ ಹಲ್ಲೆ ನಡೆದಿರೋದು? ಸೌಜನ್ಯಳ ಪಾಂಗಳ ಸ್ಥಳಕ್ಕೆ ಹೋಗುವಂತ ಜಾಗದಲ್ಲಿ ಹಲ್ಲೆ ನಡೆದಿದೆ. ಯೂಟ್ಯೂಬರ್ಸ್ ಮೇಲೇನೆ, ಕ್ಯಾಮ್ರಾ ಇರುವಂತ ಯೂಟ್ಯೂಬರ್ಸ್ ಮೇಲೇನೆ ಹಲ್ಲೆ ನಡೆದಿದೆ ಅಂತ ಹೇಳಿದ್ರೆ ಸೌಜನ್ಯಳ ಕುಟುಂಬಕ್ಕೆ ರಕ್ಷಣೆ ಯಾರು? SP ಏನ್ ಮಾಡ್ತಾ ಇದ್ದಾರೆ? ದಕ್ಷಿಣ ಕನ್ನಡದ SP, ಶಾಂತಿ ಕಾಪಾಡಬೇಕಾಗಿರುವಂತ SP ಗೂಂಡಾ ರಾಜ್ಯ ಮಾಡ್ಕೊಂಡು ಧಾರ್ಮಿಕ ಕ್ಷೇತ್ರದಲ್ಲಿ ತನಿಖೆ ನಡೀತಾ ಇದ್ರೆ, SIT ತನಿಖೆ ನಡೀತಾ ಇದೆ, ಪೊಲೀಸ್ ಅವರು ಕರೆಕ್ಟ್ ಆಗಿ ತನಿಖೆ ನಡೆಸ್ತಾ ಇದಾರೆ. ಸತ್ಯ ಸತ್ಯತೆ ಹೊರ ಬರುತ್ತೆ. ಯಾರು ನಿಜವಾದ ಆರೋಪಿಗಳು, ಅಪರಾಧಿಗಳನ್ನುವಂಥದ್ದು ರಾಜ್ಯದ ದೇಶದ ಜನರಿಗೆ ತಿಳಿಯತ್ತೆ ಅನ್ನುವಂಥದ್ದು ಗೊತ್ತಾಗಿದ್ದು ಇವತ್ತು ಗೂಂಡಾ ವರ್ತನೆ ಮಾಡಿರುವಂತ ಗೂಂಡಾಗಳು, ಧರ್ಮಸ್ಥಳದಲ್ಲಿರುವಂತ ಗೂಂಡಾಗಳು, ಆ ಗೂಂಡಾ ಗುಂಪಲ್ಲಿ ಕಾಣಿಸ್ಕೊಂಡಂತ ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣದಲ್ಲಿ ಧೀರಜ್ ಅನ್ನೊಬ್ಬ ಸಹ ಒಬ್ಬ ಆರೋಪಿ ಇದ್ದ, ಅವನು ಸಹ ಆ ಗುಂಪಲ್ಲಿ ಕಾಣಿಸ್ಕೊಂಡಿದ್ದಾನೆ. ಸತ್ಯ ಹೊರಗೆ ಬರ್ತಾ ಇದ್ದಂತೆ ಯಾಕೆ ಈ ಗೂಂಡಗಳ ವರ್ತನೆ ಇಡೀ ರಾಜ್ಯಾದ್ಯಂತ ನೋಡೋ ತರ ಡ್ರಾಮಾ ಕ್ರಿಯೇಟ್ ಮಾಡ್ತಾ ಇಲ್ಲ, ಸತ್ಯವನ್ನ ತೋರಿಸ್ತಾ ಇದ್ದಾರೆ. ನಾವೇ ಅತ್ಯಾಚಾರಿಗಳು, ನಾವೇ ಗೂಂಡಗಳು, ಧರ್ಮದ ನಾಡಲ್ಲಿ ರಾಮರಾಜ್ಯ ಆಗ್ಬೇಕಾಗಿರುವಂತ ರಾಜ್ಯನ ಗೂಂಡಾ ರಾಜ್ಯ ಮಾಡ್ತಾ ಇದೀರಿ ಅಂತ ಈ ಗೂಂಡಾಗಳು ಇವತ್ತು ವರ್ತನೆ ಮಾಡಿ ತೋರಿಸಿದ್ದಾರೆ. ಯೂಟ್ಯೂಬರ್ಸ್ಗೆ ರಕ್ಷಣೆ ಇಲ್ಲ. ಇವತ್ತು ಸ್ಯಾಟಲೈಟ್ ಮಾಧ್ಯಮದಲ್ಲಿ ಬರ್ದಿರುವಂತ ಸತ್ಯ ಸತ್ಯತೆಗಳು ಯೂಟ್ಯೂಬರ್ಸ್ ಹಗಲು ಇರುಳು, ಅದು ಮುಖ್ಯವಾಗಿ ಸಂಚಾರಿ ಸ್ಟುಡಿಯೋ ಮತ್ತೆ ಕುಡ್ಲ ರಾಂಪೇಜ್ ನಿರಂತರವಾಗಿ ಸುದ್ದಿ ಪ್ರಸಾರ ಮಾಡ್ಕೊಂಡ್ ಬರ್ತಾ ಇರೋರ್ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತಂದ್ರೆ, ಆ ಹಲ್ಲೆ ಮಾಡಿದ್ದಂತ ಸಮಯದಲ್ಲಿ ನೂರಾರು ಜನ ಸ್ಕಾರ್ಪಿಯೋ, ಓಮ್ನಿ, ಟೂ ವೀಲರ್ ಅಲ್ಲಿ, ಬೈಕ್ ಅಲ್ಲಿ ಬಂದು ಏಕಾಏಕಿ ಅವ್ರ ಮೇಲೆ ದಾಳಿ ಮಾಡಿ ಅವರ ಕ್ಯಾಮ್ರಾನೆಲ್ಲ ಒಡೆದಾಕಿ ಅವರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗುವಂತ ಸಿಚುವೇಶನ್ ತಂದಿಟ್ಟಿದಾರಲ್ವಾ? ನೀವೆಲ್ಲ ಹೆಣ್ಣು ಮಕ್ಕಳ ರಕ್ಷಕರೇನೋ? ನೀವೆಲ್ಲ ಹೆಣ್ಣು ಮಕ್ಕಳನ್ನ ಅಣ್ಣನ ತರ ಚಪ್ಪಲದ ತೇವಲಿಗೆ ತಿಂದು ತೀಟೆ ತೀರಿಸ್ಕೊಳ್ಳುವಂತ ರಾಕ್ಷಸರು, ಕಾಮುಕರು. ನಿಮ್ಮ ಬಣ್ಣ ಎಲ್ಲಿ ಬಯಲಾಗುತ್ತೆ ಅಂತ ಹೇಳಿ ಸತ್ಯವನ್ನು ತೋರ್ಸಕ್ಕೆ ಹೋಗಿರುವಂತ ಆ ಯೂಟ್ಯೂಬರ್ಸ್ ಮೇಲೆ ನೀವು ಹಲ್ಲೆ ಮಾಡ್ತೀರಾ ಅಂದ್ರೆ ನಿಮ್ಮಂತ ನೀಚರು ನೀವು ತಾಯಿ ಹೊಟ್ಟೆಲಿ ಹುಟ್ಟಿದೀರಾ, ಇಲ್ಲ ಅಂದ್ರೆ ನೀವು ಯಾರ್ ಕಳ್ಸಿದ್ನಲ್ಲ ಹರ್ಷೇಂದ್ರ ಅವನು ಹೊಟ್ಟೆಗೆ ಹುಟ್ಟಿದೀರಾ? ಯಾರ್ ಹುಟ್ಟಿದಾರೆ? ನಿಮ್ ತಾಯಿನೇ ಎತ್ತಿದಾರ, ಬೇರೆ ಯಾರಾದ್ರೂ ಎತ್ತಿದಾರ ಗೂಂಡಾಗಳ? ಅಜಿತ್ ಹನುಮಕ್ಕರ್, ಮಾಧ್ಯಮ ಲೋಕಕ್ಕೆ ನೀನೊಬ್ಬ ನಾಚಿಕೇಡಿನ ಅವಿವೇಕಿ ಬೇವರ್ಸಿ. ನೀನು ಮಾಧ್ಯಮದವನೇನೋ? ನೀನು ನೀನ್ ಮಾಧ್ಯಮದವನಾಗಿದ್ರೆ ಸತ್ಯ ಪ್ರಸಾರ ಯಾಕೆ ಇವತ್ತು ಜನರು ಯಾರು ಸ್ಯಾಟಲೈಟ್ ಚಾನೆಲ್ ನೋಡೋದಿಲ್ಲ, ಎಲ್ಲಾರು ಯೂಟ್ಯೂಬ್ ಅಲ್ಲಿ ನೋಡ್ತಾರ ಅಂತಂದ್ರೆ ಯೂಟ್ಯೂಬರ್ಸ್ ಆದ್ರೂ ಕೆಲವೊಂದು ಸತ್ಯತೆ ಸಿಗುವಂತ ವಿಚಾರಗಳನ್ನ ತೆಗ್ದಿ ಹಾಕುವಂತ ಕೆಲಸ ಮಾಡ್ತಾರೆ. ಆದ್ರೆ ಅಜಿತ್ ಏನ್ ಮಾಡ್ದ, ಅಲ್ಲಿ ಯೂಟ್ಯೂಬರ್ಸ್ ಮೇಲೆ ಹಲ್ಲೆ ನಡೆದಿದ್ರೆ ಅವರು ನಮ್ಮ ಮಾಧ್ಯಮ ಮಿತ್ರರಲ್ವಾ, ಅವ್ರ ಜೊತೆ ನಿಲ್ಲೋಣ, ಅವ್ರನ್ನು ಕಾಪಾಡೋಣ, ಅವ್ರ ಬಗ್ಗೆ ಸುದ್ದಿ ಮಾಡೋಣ, ಈ ತರ ಒಂದು ಗೂಂಡಾವರ್ತನೆ ಮಾಡ್ತಾ ಇದಾರಲ್ಲ ಅನ್ನೋದು ಬಿಟ್ಟು ಅಜಿತ್ ನಮ್ಮ ಸುವರ್ಣ ನ್ಯೂಸ್ ರಿಪೋರ್ಟರ್ಸ್ ಮೇಲೆ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಗ್ಯಾಂಗ್ ಅಲ್ಲೇ ಅಂತ ಹೇಳಿ ಸುದ್ದಿ ಮಾಡ್ತಾನೆ ಅಂದ್ರೆ ನೀನು ಎಷ್ಟು ಜನ ಕೊಟ್ಟಿರ್ಬೇಕು? ನೀನು ಪ್ರಶ್ನೆ ಮಾಡ್ದಿರ ಇದ್ರೆ ಯಾರಿಗೂ ಉಳಿಗಾಲ ಇಲ್ಲ. ರಾಜ್ಯದ ಜನರು ನೋಡ್ಕೊಂಡ್ ಕೂತಿದ್ರೆ ನಮ್ಮ ಧಾರ್ಮಿಕ ಕ್ಷೇತ್ರನ, ಧರ್ಮಸ್ಥಳನ ಗೂಂಡಾ ರಾಜ್ಯ ಮಾಡಕ್ಕೆ ಹೊರಟಿದ್ದಾರೆ. ಎದ್ದೇಳಿ ಕ್ರಾಂತಿ ಸೃಷ್ಟಿ ಮಾಡೋಣ ಅಂತ ಹೇಳುವಂತ ವಸಂತ ಗಿಳಿಯಾರ್ ಮುಟ್ಟಾಳ. ಸತ್ಯದ ತನಿಖೆ ನಡೆಯುವಾಗ, ತನಿಖೆ ತಂಡ ಮಾಡ್ತಾ ಇರುವಾಗ, SIT ತಂಡ ಮಾಡ್ತಾ ಇರುವಾಗ ನಿಮ್ದು ತಪ್ಪಿಲ್ಲ ಅಂತ ಅಂದ್ರೆ ಯಾವನು ತಪ್ಪು ಮಾಡಿದ್ದಾನೆ, ಯಾವನ ಅತ್ಯಾಚಾರಿ ಇದ್ದಾನೆ, ಕೊಲೆ ಮಾಡಿದ್ದಾನೆ, ಅವನು ಆರೋಪಿ ಸಿಕ್ಕಾಕೊಳ್ತಾನೆ ಅನ್ನುವಂಥದ್ದು, ಸಿಕ್ಕಾಕೊಳ್ಳಿ ಆವಾಗ ನಮ್ಗೆ ಪ್ರೌಡ್ ಫೀಲಿಂಗ್ ಆಗುತ್ತೆ ಅನ್ನುವಂತ ಹುಮ್ಮಸ್ಸಿರ್ಬೇಕು ಹೊರ್ತು ಎಲ್ಲಿ ನಮ್ಮ ತಂಡ ನಾವು ಸೇಫ್ ಮಾಡ್ತಾ ಇರುವಂತ ಅತ್ಯಾಚಾರಿಗಳು ಎಲ್ಲಿ ಹೊರಗಡೆ ಬಂದ್ಬಿಡ್ತಾರೆ, ಎಲ್ಲಿ ಸಿಕ್ಕಾಕೊಳ್ತಾರೆ ಅಂತ ಹೇಳಿ ಮುಚ್ಚಿಡುವಂತ ಪ್ರಯತ್ನ ಮಾಡ್ತಾ ಇರುವಂತ the so called 4-5 ಜನ ಯೂಟ್ಯೂಬರ್ಸ್ ಇದ್ದೀರಾ ನೀವು. ನಿಮ್ಮ ಮನೆಯ ಹೆಣ್ಣು ಮಕ್ಕಳನ್ನ ಬೇಕಂದ್ರೆ ಎತ್ಕೊಂಡೋಗಿ ಹರ್ಷೇಂದ್ರ ಹೆಗ್ಡೆಗೂ ಇಡ್ರಿ, ಅವ್ರ ಮನೆಯಲ್ಲಿರುವಂತ ಜೈನರ ಕುಟುಂಬಕ್ಕೆ ಯಾರನ್ನ ಬೇಕಂದ್ರೆ ಎತ್ಕೊಂಡೋಗಿ ಅಡ್ಡ ಇಡ್ರಿ. ಆದ್ರೆ ನಮ್ಮ ಧರ್ಮದ ಕ್ಷೇತ್ರದ, ನಮ್ಮ ಧಾರ್ಮಿಕ ಕ್ಷೇತ್ರದಲ್ಲಿ ನಾನು ಗೋರಕ್ಷಣೆ ಮಾಡ್ತೀನಿ, ಗೋರಕ್ಷಣೆ ಮಾಡ್ತೀನಿ, ಮುಸ್ಲಿಂ ಅವರು ಗೋಮಾಂಸ ತಿಂತಾರೆ ಅಂತ ಹೇಳಿ ಗೋರಕ್ಷಣೆ ಮಾಡುವಂತವ್ರು ಹೆಣ್ಣು ಮಕ್ಕಳು, ಧರ್ಮದ ಹೆಣ್ಣು ಮಕ್ಕಳನ್ನ ಹಣ್ಣಿನ ತರ ಚಪ್ಪಲದ ತೀಟೆಗೆ ತೀರಿಸ್ಕೊಂಡು ಬಿಸಾಕ್ತಾ ಇರುವಂತ ಆ ಅತ್ಯಾಚಾರಿಗಳ ಪರ ನಿಂತ್ಕೊಂಡು ಗೋರಕ್ಷಕರು ಹೆಣ್ಣನ್ನ ರಕ್ಷಣೆ ಮಾಡಕ್ ಆಗ್ದಿರ ನಿಂತಿರುವಂತ ರಾಕ್ಷಸರ ತಂಡ ಹೆಚ್ಚಾಗಿರೋದಕ್ಕೆ ಇವತ್ತು ಈ ಹುಚ್ಚಾಟ ನಡೀತಾ ಇರೋದು. ರಾಜ್ಯದ ಜನರು ಜಸ್ಟ್ ಯೂಟ್ಯೂಬ್ ಅಲ್ಲಿ, ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನೋಡ್ಕೊಂಡ್ ಕೂತಿದ್ರೆ ಖಂಡಿತವಾಗ್ಲೂ ನ್ಯಾಯ ಸಿಗೋದಿಲ್ಲ. ಇಲ್ಲೆಲ್ಲೂ ಮುಸ್ಲಿಂ ಮುಸ್ಲಿಂ ಒದ್ಲಾಡ್ತಾ ಇಲ್ಲ, ಕ್ರಿಸ್ಟಿಯನ್ ಕ್ರಿಸ್ಟಿಯನ್ ಜಗಳ ಮಾಡ್ತಾ ಇಲ್ಲ, ಯಾವ ಜಾತಿ ಧರ್ಮಗಳ ಮಧ್ಯೆನೂ ಜಗಳ ಆಗ್ತಾ ಇಲ್ಲ. ನಮ್ಮ ಹಿಂದೂದಲ್ಲಿ ಒಗ್ಗಟ್ಟಿಲ್ಲ, ಯುನಿಟಿ ಇಲ್ಲ, ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ. ನಮ್ಮ ಹಿಂದೂಗಳಲ್ಲೇ ನಾನು ಜೈನು, ನಾನು ಹಿಂದೂ, ನಾನು ಮುಂದು ಅಂತ ಹೇಳಿ ಅನ್ಯ ಧರ್ಮದವ್ರಿಗೆ ಬೇರೆಯವ್ರಿಗೆ ದಾರಿ ಮಾಡ್ಕೊಡ್ತಾ ಇರುವಂತ ಅತ್ಯಾಚಾರಿಗಳ ತಂಡದ ಜೊತೆ ಕೈ ಜೋಡಿಸಿರುವಂತ ನಮ್ಮ ಹಿಂದೂದಲ್ಲಿ ನಕಲಿ ಹಿಂದೂ ಕಾರ್ಯಕರ್ತರು ಇರೋದ್ರಿಂದಾನೇ ಇವತ್ತು ನಮ್ಮ ಹಿಂದೂ ಧಾರ್ಮಿಕ ಕ್ಷೇತ್ರದಲ್ಲಿ ಹಿಂದೂ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ದಿರಾ ನಿಂತಿರುವಂತ ಪರಿಸ್ಥಿತಿ. ಇವತ್ತು ಯೂಟ್ಯೂಬರ್ಸ್ ಮೇಲೇನೆ ಏಕಾಏಕಿ ಹಲ್ಲೆ ಮಾಡಿದ್ದಂತ ಸಮಯದಲ್ಲಿ ರಜತ್ ಬಂದಿದ್ದ. ಆಕ್ಚುಲಿ ರಜತ್ ಸೌಜನ್ಯ ಮನೆಗೆ ಭೇಟಿ ಮಾಡಿ ನಂತರ ಮಾಧ್ಯಮದವ್ರಿಗೆ ಬೈಟ್ ಕೊಡಕ್ಕೆ ಹೋಗಂತ ಸಮಯದಲ್ಲಿ ಇವರೆಲ್ಲಾರು ಅಡ್ಡ ಹಾಕಿ, ನೀವು ಹೋಗಿ, ಇವ್ರು ಸರಿ ಇಲ್ಲ, ಇವ್ರು ಲುಚ್ಚ ನನ್ನ ಮಕ್ಕಳು, ನೀವ್ ಇದ್ರ ಬಗ್ಗೆ ತಲೆ ಹಾಕಬೇಡಿ ಅಂತ ಹೇಳಿ ಇವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ ಗೂಂಡಾಗಳು. ಈಗಷ್ಟೇ ನಾನು ರಜತ್ ಹತ್ರನೂ ಸಹ ಕಾಲಲ್ಲಿ ಮಾತಾಡಿದೀನಿ, ಆ ಕಾಲ್ ರೆಕಾರ್ಡ್ ಕೂಡ ನಾನು ಹಾಕ್ತೀನಿ. ಈ ತರ ಒಂದು ಹಾಡಗ್ಲೇ ನಡೀತಾ ಇದೆ ಅಂದ್ರೆ ಇನ್ನು ರಾತ್ರಿ ಹೊತ್ತು ಏನೆಲ್ಲ ಮಾಡ್ಬೋದು ಮೇಡಮ್ ಅಂತ ಆ ಹುಡ್ಗನೇ ಕೇಳ್ತಾನೆ ಅಂತಂದ್ರೆ ಇಡೀ ದೇಶವೇ ತಿರುಗಿ ನೋಡ್ತಾ ಇದೆ ಧಾರ್ಮಿಕ ಕ್ಷೇತ್ರದ ಕಡೆ. ನಿಜವಾದ ಅತ್ಯಾಚಾರಿಗಳು ಯಾರು? ನಿಜವಾದ ಅತ್ಯಾಚಾರಿಗಳು ಯಾರು? ನಿಜವಾದ ಗೂಂಡಗಳು ಯಾರು? ಸೌಜನ್ಯ, ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ದಿನಕ್ಕೊಬ್ಬರ ಬಣ್ಣ ಬಯಲ್ ಮಾಡ್ತಾ ಇದೆ. ಇವತ್ತ ಆ ಗುಂಪಲ್ಲಿ ಒಬ್ಬ ಅತ್ಯಾಚಾರಿ ಆರೋಪಿ ಸ್ಥಾನದಲ್ಲಿ ಇದ್ದಂತ ಧೀರಜ್ ಸಹ ಇದ್ದ ಅಲ್ಲಿ, ಅವನ ಫೋಟೋ ಸಹ ಹಾಕಿದಿರಿ. ಹಂಗಾದ್ರೆ ತಿಳ್ಕೊಳ್ಳಿ ಇವರ ಷಡ್ಯಂತ್ರ ಏನಿದೆ ಅಂತ ಹೇಳಿ. SIT ತನಿಖೆ ನಡೀತಾ ಇದೆ. ಬುರುಡೆಗಳು ಹೊರಗಡೆ ಬರುತ್ತೋ, ಮೂಳೆಗಳು ಹೊರಗಡೆ ಬರುತ್ತೋ, ಬರ್ದಿರ ಇರುತ್ತೋ, ನೀವ್ಯಾರು ಅತ್ಯಾಚಾರ ಮಾಡಿಲ್ಲ ಅಂದ್ರೆ, ನಿಮಗೂ ಆ ಪ್ರಕರಣಕ್ಕೆ ಸಂಬಂಧ ಇಲ್ಲ ಅಂದ್ರೆ ಯಾಕ್ರೋ ನೀವೆಲ್ಲ ನರನಾಡಿಗಳು ಹೇಳ್ಕೊಂಡು ಈ ತರ ಗೂಂಡಾವರ್ತನೆ ಮಾಡ್ತೀರಾ ಗಾಂಡುಗಳ? ಸತ್ಯ ಹೊರಗಡೆ ಬರ್ಲಿ ಬಿಡೋ, ಯಾರು ಅತ್ಯಾಚಾರ ಮಾಡಿದ್ದಾರೆ, ಯಾರು ಕೊಲೆಗಳಕ್ರಿದ್ದಾರೆ, ಯಾರು ಹೆಣ್ಣನ್ನ ಅಣ್ಣನ ತರ ತಿಂದು ರುಚಿ ನೋಡಿ ಹೆಣ್ಣು ಮಕ್ಕಳ ಪ್ರಾಣನ ಹೀರಿ ಬಿಸಾಕಿದಾರಲ್ಲ, ಸತ್ಯ ಹೊರಗಡೆ ಬರ್ಲಿ ಬಿಡಿ.